ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಉಲನ್ನ ಬೇಸಿಕ್ ಹೆಣಿಕೆನ ಹೇಳ್ಕೊಡ್ತಾ ಇದ್ದೀನಿ. ಲೆಫ್ಟ್ ಹ್ಯಾಂಡು ಮತ್ತು ರೈಟ್ ಹ್ಯಾಂಡು. ಇದು ಬಂದುಬಿಟ್ಟು ಫಿಫ್ಟೀನ್ ರುಪೀಸು, ಇದು ಬಂದುಬಿಟ್ಟು ಟೆನ್ ರುಪೀಸು. ಇದು ನಾನು ಟೆನ್ ನಂಬರ್ ತೊಗೊಂಡಿದ್ದೀನಿ, ನೀವು ಟ್ವೆಲ್ಲು ತೊಗೊಳ್ಬೋದು. ಇದು ಸ್ಟೇಷ್ನರಿ ಶಾಪಲ್ಲಿ ಸಿಗತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ನಾನು ಇವಾಗ ಉಲನ್ನ ತುದಿ ತೊಗೊಂಡಿದ್ದೀನಿ. ನೋಡಿ, ಈ ತುದಿನ ನೋಡಿ ಈ ಥರ ಸರ್ಕಲ್ ಮಾಡಿಬಿಟ್ಟು ಅದ್ರ ಒ ಕೆಳಗಡೆ ಅದ್ರ ಒಳಗಡೆಯಿಂದ ಈ ಥರ ದಾರಾನ ಹೊರಗೆ ತೆಗೆದು ನೋಡಿ ಈ ಥರ ನಾಟ್ ಆಗುತ್ತೆ. ಇದು ನಾಟ್ ಅಂತೀವಿ, ಇದಕ್ಕೆ ಮ್ಯಾಜಿಕ್ ರಿಂಗು ಅಂತ ಹೇಳ್ತೀವಿ. ನೋಡಿ, ಇದು ಅಡ್ಜಸ್ಟೇಬಲು, ಚಿಕ್ಕದು ಆಗುತ್ತೆ ದೊಡ್ಡದು ಆಗುತ್ತೆ. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ನೋಡಿ, ಈ ಥರ ಸರ್ಕಲ್ ಮಾಡಿಬಿಟ್ಟು ಇದ್ರ ಕೆಳಗಡೆಯಿಂದ ಒಳಗಡೆ ಈ ದಾರಾನ ಈ ಈ ಕೆಳಗಡೆ ದಾರಾನ ಕೆಳ ಈ ಕಡೆ ಹಿಡ್ಕೊಂಡು ನೋಡಿ ಈ ಥರ ಎಳೆದ್ರೆ ಇದೊಂದು ನಾಟ್ ಆಗತ್ತೆ. ಇವಾಗ ಇದು ಕ್ರೋಶೋ ನೀಡಲ್ ಅಂತೀವಿ. ಈ ಕ್ರೋಶೋ ನೀಡಲ್ನ ಇದ್ರ ಒಳಗಡೆ ಹಾಕಿಬಿಟ್ಟು ಈ ಹೋಲ್ಸು ದೊಡ್ಡದಾಗೇ ಇರಲಿ, ಹೋಲ್ಸ್ ದೊಡ್ಡದಾಗಿರಲಿ. ಇದನ್ನ ನೋಡಿ ಈ ಬೆರಳಲ್ಲಿ ಹಿಂಗೆ ಸುತ್ಕೋಬೇಕು ಗ್ರಿಪ್ಪಿಗೆ ಇದು. ನೋಡಿ, ಇವಾಗ ಈ ಹೋಲ್ ಈ ಹೋಲು ಚಿಕ್ಕದು ಮಾಡಿದ್ರೆ ಚೆನ್ನಾಗಿರತ್ತೆ, ಬಟ್ ನಿಮಗೆ ಪ್ರಾಕ್ಟೀಸಿಗೋಸ್ಕರ ಇದು ಹೋಲ್ ದೊಡ್ಡದಾಗೇ ಇರಲಿ. ನೋಡಿ, ಇಷ್ಟು ದೊಡ್ಡದಾಗೇ ಇರಲಿ. ಇದು ಸ್ವಲ್ಪ ಲೂಸ್ ಇರಲಿ, ಟೈಟ್ ಆಗಬೇಕು ಬಟ್ ಲೂಸ್ ಇರಲಿ. ಇವಾಗ ನೋಡಿ, ಇದು ಈ ಕಡೆಯಿಂದಲ್ಲ, ಈ ಕಡೆಯಿಂದ ಈ ಹೂಕ್ನ ಹೆಲ್ಪ್ನಿಂದ ಹೀಗೆ ಎಳಿಬೇಕು. ನೋಡಿ, ಇನ್ನೊಮ್ಮೆ ನೋಡಿ, ಈ ಹುಕ್ನ ಹೆಲ್ಪ್ನಿಂದ ನಿಧಾನಕ್ಕೆ ಒಳಗಡೆ ಆ ಹೋಲ್ ಒಳಗಡೆ ಹಾಕಿ. ನೋಡಿ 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 ಹೀಗೆ ಬರುತ್ತೆ. ಇದು ನೀಟಾಗಿಲ್ಲ, ಬಟ್ ನಿಮ್ಮ ಪ್ರಾಕ್ಟೀಸಿಗೋಸ್ಕರ ಇದು ಹೋಲ್ಸು ದೊಡ್ಡ ದೊಡ್ಡ ಆಗಿದೆ ಅಷ್ಟೇ. ಇದು ಪ್ರಾಕ್ಟೀಸಿಗೋಸ್ಕರ ಮಾಡೋಣ. ನೋಡಿ, ಸರ್ಕಲ್ ಮಾಡಿ ಅದರ ಒಳಗಡೆಯಿಂದ ನೋಡಿ ಇದು ತೆಗೆದು ನೋಡಿ ಹುಕ್ನ ಇದ್ರೊಳಗಡೆ ಹಾಕಿಬಿಟ್ಟು ನೋಡಿ ಈ ಬೆರಳಲ್ಲಿ ಈ ಬೆರಳಲ್ಲಿ ಸುತ್ತಕೊಂಡು ನೋಡಿ, ಈ ಹೋಲ್ ದೊಡ್ಡದಾಗಿರಲಿ. ಈ ಬೆರಳಿಂದ ಈ ಈ ದಾರನ ಹಿಡ್ಕೊಳ್ಳಿ. ನೋಡಿ, ಈ ದಾರನ ಇಲ್ಲಿ ಹಿಡ್ಕೊಳ್ಳಿ. ನೋಡಿ, ಇವಾಗ ಕಡೆಯಿಂದ ಇದನ್ನು ತೆಗೀರಿ. ನೋಡಿ, ಇಲ್ಲಿ ಒಂದೊಂದೇ ದಾರ ಬಿಡ್ತಾ ಹೋಗಿ. ನೋಡಿ, ನಿಮಗೆ ಇದನ್ನು ಹೇಗೆ ಹಿಡ್ಕೊಳ್ಳೋಕೆ ಕಂಫರ್ಟೇಬಲ್ ಆಗುತ್ತೆ ಹಾಗೆ ಹಿಡ್ಕೊಳ್ಳಿ. ನೋಡಿ, ಇವಾಗ ನಾನು ಹೀಗೆ ನಾನು ಹಿಡ್ಕೊಳ್ಳೋದು ಹೀಗೆ. ಇವಾಗ ನಿಮಗೆ ಈ ನೀವು ನೋಡಿ, ಈ ಮೂರು ಇದರಿಂದ ಹಿಡ್ಕೋತೀನಿ, ಮೂರು ಮೂರು ಬೆರಳಲ್ಲಿ ಮಾಡಿ ತೋರಿಸ್ತೀನಿ. ಈ ಥರನೂ ಹಿಡ್ಕೋಬೋದು. ನೋಡಿ, ನೆಕ್ಸ್ಟ್ ನೋಡಿ, ಎರಡು ಬೆರಳಲ್ಲಿ ಹಿಡ್ಕೊಂಡು ಮಾಡ್ತೀನಿ. ನಿಮ್ಗೆ ಹೇಗೆ ಸರಿ ಅನಿಸತ್ತೆ ಹಾಗೆ ಮಾಡಿ. ನೋಡಿ, ಇವಾಗ ನಾನು ಟೈಟಾಗಿ ಹಾಕ್ತೀನಿ. ನೋಡಿ, ನಿಮ್ಗೆ ಹೆಣ್ಕೆನ ತೋರ್ಸೋಕ್ಕಷ್ಟೆ ಹೇಗೆ ಹೇಗೆ ಬರುತ್ತೆ ಅಂದ್ಬಿಟ್ಟು. ಇದು ನೋಡಿ, ಹೋಲ್ಸು ದೊಡ್ಡ ದೊಡ್ಡ ಬಂದಿದೆ. ಇದು ಪ್ರಾಕ್ಟೀಸಿಗೋಸ್ಕರ ಇದು ನೀಟಾಗಿ ಬಂದಿದೆ ನೋಡಿ. ಇದು ಹೆಣ್ಕೆ ನಮ್ಮದು. ನೀವು ಇವಾಗ ದೊಡ್ಡ ದೊಡ್ಡ ಹೋಲೆ ಈ ಥರ ಇರಲಿ, ಇದನ್ನು ಪ್ರಾಕ್ಟೀಸ್ ಆದ ನಂತರ ನಿಮಗೆ ಇದು ಕರೆಕ್ಟಾಗಿ ಬಂತು ಅಂದರೆ ಆಮೇಲೆ ನೀವು ಈ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಮಾಡಿ ಈ ಥರ ನೀಟಾಗಿ ಹಾಕ್ಬೋದು. ಇದೇನಾದರೂ ನಿಮ್ಗೆ ಬೇಡ ಅಂತ ಅಂದರೆ ನೀವು ನೋಡಿ ಇದು ಹಿಂಗೆ ಎಳೆದ್ಬಿಟ್ರೆ ಆಯಿತು, ಮತ್ತೆ ಯೂಸ್ ಮಾಡ್ಬೋದು ಇದನ್ನು. ನೋಡಿ, ಲೆಫ್ಟ್ ಹ್ಯಾಂಡ್ನವರಿಗೆ ನೋಡಿ ಸರ್ಕಲ್ ಮಾಡಿಬಿಟ್ಟು ಇದ್ರೊಳಗಡೆ ನೋಡಿ ಈ ಥರ ನೋಡಿ ರಿಂಗ್ ಆಗತ್ತೆ. ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಹಿಂಗೆ ಹಾಕ್ಬಿಟ್ಟು ಇದರೊಳಗಡೆ ದಾರಾನ ಹಿಂಗೆ ತೆಗಿಬೇಕು. ಇದೆರಡು ಹಿಡ್ಕೊಂಡು ಹಿಂಗೆ ಎಳೆದ್ರೆ ರಿಂಗ್ ಆಗುತ್ತೆ. ಇವಾಗ ಇದು ರೈಟ್ ಹ್ಯಾಂಡು, ಇದರಲ್ಲಿ ಸುತ್ಕೋತೀನಿ. ಈ ಹುಕ್ಕನ್ನ ಇದ್ರೊಳಗಡೆ ಹಾಕ್ತೀನಿ.
ನೋಡಿ, ಈ ಬೆರಳನ್ನ ಇಲ್ಲಿ ಹಿಡ್ಕೊಳ್ತೀನಿ. ಇಷ್ಟು ದೊಡ್ಡ ಬೇಡ ಹೋಲು, ಚಿಕ್ಕದು ಮಾಡ್ಕೊಳ್ಳಿ. ನೋಡಿ, ಇಷ್ಟಿರಲಿ. ನೋಡಿ, ಇವಾಗ ಇದರೊಳಗಡೆ ಈ ಕಡೆಯಿಂದ ಹಾಕಿ, ಈ ಕಡೆಯಿಂದ ಬೇಡ, ಈ ಕಡೆಯಿಂದ ಹಾಕಿ ಮಾಡಿಬಿಟ್ಟು ತೆಗೀರಿ. ನೋಡಿ, ಬಂತು. ದೊಡ್ಡ ದೊಡ್ಡದೇ ಇರಲಿ ಹೋಲು, ಸ್ವಲ್ಪ ಲೂಸ್ ಬಿಡಿ, ಯಾಕಂದರೆ ಅದು ಬರಲ್ಲ. ನೋಡಿ, ಇದು ಹಿಂಗೆ ಮಾಡಿ ಈ ಹುಕ್ನಿಂದ ಹಿಂಗೆ ತೆಗೀರಿ. ನೋಡಿ, ಹುಕ್ನಿಂದ ಹಿಂಗೆ ತೆಗೀರಿ, ಹುಕ್ನಿಂದ ಹೀಗೆ ಈ ಥರ ಬರುತ್ತೆ. ಇನ್ನೊಮ್ಮೆ ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ನೋಡಿ, ರೈಟ್ ಹ್ಯಾಂಡಲ್ಲಿ ಇದು ರೈಟ್ ಹ್ಯಾಂಡು ಈ ಥರ ಸುತ್ತಕೊಂಡು ಈ ಬೆರಳಲ್ಲಿ ಇದನ್ನ ಹಿಡ್ಕೊಂಡು ಈ ಥರ ಒಳಗಡೆ ಹಾಕ್ಬಿಟ್ಟು, ಇದು ಲೆಫ್ಟ್ ಹ್ಯಾಂಡು. ನೋಡಿ, ಲೆಫ್ಟ್ ಹ್ಯಾಂಡ್ನವರಿಗೆ ಇದು ಈ ಥರ ಸ್ವಲ್ಪ ಲೂಸ್ ಬಿಡಿ, ಟೈಟಾಗಿ ಹಿಡಿದ್ರೆ ಎಳೆಯೋಕ್ಕಾಗಲ್ಲ. ನೋಡಿ, ಇದರೊಳಗಡೆ ಹಿಂಗೆ ಹಾಕಬೇಕು. ಬಿಟ್ಟು ನೋಡಿ ನೋಡಿ ಇದು ಹೆಣ್ಕೆ ಸರಿ ಬರಲ್ಲ, ಬಟ್ ಪ್ರಾಕ್ಟೀಸಿಗೆ ಸಾಕು ಇಷ್ಟೇ. ನೋಡಿ, ಈಗ ಎಳೆದ್ಬಿಟ್ರೆ ಆಯಿತು. ಫ್ರೆಂಡ್ಸ್, ಯಾವುದೇ ವರ್ಕ್ನ ಕಲಿಯೋಕ್ಕೂ ಮುಂಚೆ ಬೇಸಿಕ್ನ ಕಲಿಯೋದು ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾನಿವತ್ತು ಚೈನ್ ಸ್ಟಿಚ್ನ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ slip stitch, single crochet, double crochet, triple crochet ಹೇಳ್ತೀನಿ. ಈ ವಿಡಿಯೋ ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಇನ್ನೊಮ್ಮೆ ಸಿಗೋಣ. Bye friends.